ನಮಸ್ಕಾರ, welcome back to my YouTube channel. Karna ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿತ್ಯ ಅವರು ಅಳ್ತಿರ್ಬೇಕಾದ್ರೆ karna ಅವರು ಹೋಗಿ ಸಮಾಧಾನ ಮಾಡ್ತಾರೆ. ನಿತ್ಯ ಅವರೇ, ನಾನು ನಿಮ್ಮನ್ನ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಆದರೆ ಮನೆಯವರೆಲ್ಲ ಸೇರ್ಕೊಂಡು ನಮ್ಮಿಬ್ರು ಮದುವೆ ಮಾಡಿಸ್ತಾರೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ನೋಡಿ ನಿತ್ಯ ಅವರೇ, ನಮ್ಗಿನ್ನ ಟೈಮ್ ಇದೆ, ನಾವೊಂದು ಕೆಲಸ ಮಾಡೋಣ. ತಾಳಿನ ನೀವೇ ಕಟ್ಕೊಳ್ಳಿ, ನಾನಂತೂ ಈ ತಾಳಿನ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ನಾನು ಪ್ರೀತಿಸ್ತಿರೋ ಹುಡುಗಿ ನಂಗೋಸ್ಕರ ಕಟ್ತಿದ್ದಾರೆ, ನಾನು ಅವರೊಬ್ರಿಗೋಸ್ಕರನೇ ನಾನು ತಾಳಿ ಕಟ್ಟೋದು. ಪ್ರೀತಿಸ್ತಿರೋ ಹುಡುಗಿನ ಬಿಟ್ಟು ನನ್ನ ಜೀವನದಲ್ಲಿ ಇನ್ಯಾರಿಗೂ ಜಾಗ ಇಲ್ಲ. ನಮ್ಮ ಮನೆಯವರು ಮತ್ತೆ ಶಾಂತಿ ಅವರು ಹೇಳಿದ್ರೆ ಯಾರು ಕೂಡ ಇದನ್ನ ತಡ್ಕೊಳ್ಳೋದಿಲ್ಲ. ಎಲ್ಲ ಮನೇಲಿ ಹೇಳಿದ್ರೆ ಏನಾಗುತ್ತೋ ಏನೋ, ಹೆಚ್ಚು ಕಮ್ಮಿ ಏನಾದ್ರು ಆದ್ರೆ ನಾನಂತೂ ಅದನ್ನ ಸಹಿಸ್ಕೊಳ್ಳೋದೇ ಇಲ್ಲ. ನಾನಂತೂ ಅಜ್ಜಿ ಮಾತು ಯಾವತ್ತೂ ಮೀರಿಲ್ಲ. ನಾನಂತೂ ಯಾವತ್ತೇ ಇದ್ರೂ ಅಜ್ಜಿ ಮಾತೇ ಕೇಳಿರೋದು. ಆದ್ರೆ ನಾನು ನನ್ನ ಪ್ರೀತಿನ ಮರ್ತು ನಿಮ್ಗೆ ತಾಳಿ ಕಟ್ಟೋದಕ್ಕೆ ಸಾಧ್ಯ ಇಲ್ಲ. ಯಾವತ್ತಿದ್ರು ನಾನು ತಾಳಿ ಕಟ್ಟೋದು ನಾನು ಪ್ರೀತಿಸ್ತಿರೋ ಹುಡ್ಗಿಗ್ ಮಾತ್ರನೇ. ಹುಡ್ಗಿಗ್ ಮಾತ್ರನೇ ನನ್ನ ಜೀವನದಲ್ಲಿ ಜಾಗ ಇರೋದು. ನನ್ನ ಹೆಂಡತಿ ಸ್ಥಾನ ಅವಳೊಬ್ರಿಗೆ ಮಾತ್ರನೇ ಕೊಡೋದಕ್ಕಾಗೋದು. ಇವಾಗಾಗ್ಲೇ ನಾನು ಅವ್ರನ್ನ ಮನ್ಸಲ್ಲೇ ಮದ್ವೆ ಆಗೋಗಿದ್ದೀನಿ. ನಾನ್ ಪ್ರೀತಿಸ್ತಿರೋ ಹುಡ್ಗಿನ ಬಿಟ್ಟು ಇನ್ಯಾರನ್ನೂ ಒಪ್ಕೊಳ್ಳೋದಕ್ಕೆ ನಾನ್ ರೆಡಿ ಇಲ್ಲ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ನಿತ್ಯ ಅವರೇ ಅಂತ ಹೇಳ್ತಾರೆ. ಕೈ ಮುಗಿದು karna ಅವರು ಕೇಳ್ಕೊಂತಾರೆ. ಆಗ ನಿತ್ಯ ಅವರು, karna ಅವರೇ, ನೀವ್ ಹೇಳ್ತಿದ್ದೀರಾ, ಇಷ್ಟೆಲ್ಲ ನೀವ್ ಹೇಳ್ತಿದ್ದೀರಾ ಅಂದ್ಮೇಲೆ ನೀವು ಆ ಹುಡ್ಗಿ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದೀರಾ ಅಂತ ಅರ್ಥ ಆಗ್ತಿದೆ. ಹಾಗೆ ಒಂದ್ ಒಂದ್ ಕೆಲ್ಸ ಮಾಡೋಣ, ನಂಗೂ ಈ ಮದ್ವೆ ಇಷ್ಟ ಇಲ್ಲ, ನಾನು ನಿಮ್ಮನ್ನ ನನ್ನ ಜೀವನದ ಸಂಗಾತಿಯಾಗಿ ನಿಮ್ಮನ್ನ ಒಪ್ಕೊಳ್ಳೋದಕ್ಕೆ ನಾನು ರೆಡಿ ಇಲ್ಲ. ನಿತ್ಯ ಅವರು ಹಾಗೆ ಹೇಳಿ ತಾಳಿನ ಅವರೇ ಕಟ್ಕೊಂತಾರೆ. ಹಾಗೆ ಇಲ್ಲಿ ಮಂಟಪದ ಹತ್ರ ಬಂದು ತಾಳಿ ಕಟ್ಟಾಗಿದೆ. ನಿತ್ಯ ಅವರು ತೋರಿಸಿದಾಗ ನಮ್ಗೆ ಯಾರ್ ಯಾರಿಗೂ ಹೇಳ್ದೆ ಕೇಳ್ದೆ ತಾಳಿನ ಕಟ್ಟೋ ಅಂತ ಅವಶ್ಯಕತೆ ಏನಿತ್ತು karna, ಯಾಕೆ ಈ ತರ ಮಾಡ್ದೆ ಅಂತ ಮನೆಯವರೆಲ್ಲರೂ ಪ್ರಶ್ನೆ ಕೇಳ್ತಾರೆ. ಎಲ್ಲರ ಮುಂದೆ ನನ್ಗೆ ತಾಳಿ ಕಟ್ಟೋ ಧೈರ್ಯ ನಂಗೆ ಇಲ್ಲ, ನಾನು ಯಾವುದಕ್ಕೂ ತಯಾರು ಕೂಡ ಇಲ್ಲ. ನಾನು ಅಜ್ಜಿ ಹೇಳಿದ ಒಂದೇ ಮಾತಿಗೆ ನಾನು ಈ ತರ ಮಾಡ್ದೆ. ಹಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನಿಧಿಗೆ ಎಲ್ಲರಿಂದ ದೂರ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ಕೊಂತಾ ಇರ್ತಾರೆ. ಹಿಂದೆ ಹೋಗ್ತಾ ಇರ್ತಾರೆ. ಆಗ ಇನ್ ಮುಂದೆ ನನ್ನ ಪ್ರೀತಿಯ karna ಸರ್ ಅಲ್ಲ, ನನ್ನ ಹುಡ್ಗ ಅಲ್ಲ ಅವರು, ನನ್ನ ಭಾವ karna ಸರ್ ಹಾಗಂತ ಬೇಜಾರ್ ಮಾಡ್ಕೊಂಡು ನನ್ನ ಅಕ್ಕ ನಿತ್ಯ, ನನ್ನ ಅಕ್ಕ ನಿತ್ಯ ಅವರ ಗಂಡ ಅವರು, ಇನ್ ಯಾವುದೇ ಅಧಿಕಾರ ನಂಗಿರೋದಿಲ್ಲ ಅಂತ ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾರೆ. ಹಾಗೆ ಅಲ್ಲಿ karna ಅವರು ಡೆಕೋರೇಷನ್ ಮಾಡಿರೋ ಜಾಗದಲ್ಲಿ ಎಲ್ಲದನ್ನು ತೆಗ್ದು ಬಿಸಾಕ್ತಾರೆ, ಕೂಗಾಡ್ತಿರ್ತಾರೆ. ಯಾಕ್ ದೇವ್ರೇ ಮೋಸ ಮಾಡ್ದೆ ನೀನ್ ನಂಗೆ, ಪ್ರತಿ ಹೆಜ್ಜೆನೂ ನನಗೆ ಕೊಡ್ಬೇಕಾಗಿರೋ ಖುಷಿ ನಾನು ನನ್ನಿಂದ ಕಿತ್ಕೊಂಡೆ. ಇನ್ನು ನಾನು ಮತ್ತೆ karna ಸರ್ ಒಂದಾಗೋ ಟೈಮಲ್ಲೇ ಈ ತರ ನಿಂಗೆ ಮಾಡೋದು, ಈ ತರ ಹಿಂಗ್ ಮಾಡೋದಕ್ಕೆ ನಿಂಗೆ ಹೆಂಗ್ ಮನ್ಸು ಬಂತು ದೇವ್ರೇ ಅಂತ ಅನ್ಕೊಂಡು ನನ್ನ ತಂದೆ ತಾಯಿನೂ ನನ್ನಿಂದ ಕಿತ್ಕೊಂಡೆ, ನನ್ನ ಪ್ರೀತಿನೂ ಕಿತ್ಕೊಂಡೆ, ನನ್ನ ತಂದೆ ತಾಯಿನೂ ನೀನ್ ದೂರ ಮಾಡ್ದೆ. ಇನ್ನೇನು ನನ್ಗೆ karna ಸರ್ ಸಿಗ್ತಾರೆ ಅನ್ನೋ ಅಷ್ಟರಲ್ಲಿ ನನ್ನಿಂದ ದೂರ ಮಾಡ್ಬಿಟ್ಟಲ್ಲ, ನಾನೇನ್ ತಪ್ಪು ಮಾಡಿದ್ದೆ, ನನ್ನಿಂದ ಏನ್ ತಪ್ಪಾಗಿದೆ ದೇವ್ರೆ ಅಂತ ತುಂಬಾ ಕೂಗಾಡ್ತಿರ್ತಾರೆ. ಆಗ ನಿಧಿಯವರು ಅಲ್ಲಿರೋ ಡೆಕೋರೇಷನ್ ಎಲ್ಲಾನು karna ಅವ್ರು ಮಾಡಿರೋದು ಎಲ್ಲ ತೆಗ್ದಾಡ್ತಾ ಇರ್ತಾರೆ. ಇದೆಲ್ಲ ಯಾಕ್ ಬೇಕು, ನನ್ನ ಜೀವನದಲ್ಲಿ ಖುಷಿ ಅನ್ನೋದೇ ಹೋಗ್ಬಿಟ್ಟಿದೆ. ತುಂಬಾ ಕೋಪ ಮಾಡ್ಕೊಂಡು karna ಸರ್ ಅವ್ರನ್ನ ಬಿಟ್ಟು ನಂಗೆ ಬದುಕೋದಕ್ಕಂತೂ ಸಾಧ್ಯನೇ ಇಲ್ಲ. ಈ ಕಡೆ ನಮ್ಮಕ್ಕ ಶಾಂತಮ್ಮ, ಈ ಕಡೆ ನೀವು, ನಾನು ಯಾರನ್ನು ಬಿಟ್ಕೊಡೋಕೆ ಸಾಧ್ಯನೇ ಇಲ್ಲ. ಆದ್ರೆ ಇವತ್ತು ನಾನು ನನ್ನ ಪ್ರೀತಿನ ಬಿಟ್ಕೊಟ್ಟು ನಾನು ಇವತ್ತು ಇಲ್ಲಿ ಕೂತಿದ್ದೀನಿ. ಇವತ್ತು ನೀವು ನಿಮ್ ಪ್ರೀತಿನ ಹೇಳ್ಕೊಂತೀರಾ, ನಾನು ಒಪ್ಕೊಂತೀನಿ, ನಾವಿನ್ನೇನು ಖುಷಿಯಾಗಿರ್ತೀವಿ ಅನ್ಕೊಂಡು ಅನ್ಕೊಳ್ಳೋಷ್ಟ್ರಲ್ಲೇನೆ ಆ ದೇವ್ರು ನನ್ನ ಜೀವನದಲ್ಲಿ ಆಟ ಆಡ್ಬಿಟ್ರು ಅಂತ ಕೋಪ ಮಾಡ್ಕೊಂಡು ಯಾಕೆ ದೇವ್ರ ಈ ರೀತಿ ಮಾಡಿದೆ, ಇನ್ಯಾವತ್ತೂ ನಿನ್ನ ನನ್ನ ಜೀವನದಲ್ಲಿ ನಂಬೋದೇ ಇಲ್ಲ. ಎಷ್ಟು ದಿವಸ ನೀನು ನನ್ನ karna ಸರ್ನ ನೀನು ಒಂದ್ ಮಾಡ್ತೀಯ ಅಂತ ಅನ್ಕೊಂಡಿದ್ದೆ, ಕೊನೆಗೂ ನೀನು ನಂಗೆ ಮೋಸ ಮಾಡ್ಬಿಟ್ಟಲ್ಲ ಅಂತ ಅನ್ಕೊಂಡು ಯಾವುದೇ ಕಾರಣಕ್ಕೂ ಯಾರನ್ನೂ ಕ್ಷಮಿಸಲ್ಲ. ಇಷ್ಟಕ್ಕೆಲ್ಲ ಅಜ್ಜಿ, ಆ karna ಅವ್ರ ಅಜ್ಜಿ ಇದಾರಲ್ಲ, ಎಲ್ಲರಿಂದನೂ ನನ್ನ ಜೀವನ ಹಾಳಾಗೋಯ್ತು, ಎಲ್ಲರಿಗೋಸ್ಕರ ನಾನು ಬಿಟ್ಕೊಡೋದ್ ರೀತಿ ಆಗೋಯ್ತು. ಕೋಪ ಮಾಡ್ಕೊಂಡು ನಿಧಿ ಅವರು ಅಳ್ತಾ ಇರ್ತಾರೆ. ಆದ್ರೆ ಇಲ್ಲಿ karna ಅವರು ನಿಧಿ ಅವ್ರನ್ನ ಹುಡ್ಕಾಡ್ತಾ ಇರ್ತಾರೆ. ಆಗ karna ಅವರು ನಿಧಿಯಲ್ಲಿ ನಿಧಿಯಲ್ಲಿ ಅಂತ ಹುಡ್ಕಾಡ್ತಾ ಇರ್ತಾರೆ. ಇಲ್ಲೇ ಎಲ್ಲೋ ಇದ್ಲಲ್ಲ ನಿಧಿ ಅಂತ ನಿತ್ಯ ಕೇಳ್ತಾರೆ. ಆಗ ನಿಧಿ ಅವರು ಇಲ್ಲೇ ಎಲ್ಲೋ ಇದ್ಲು, ಅವಳು ಅವಳಿಗೆ ಬೇಜಾರಾಗಿದೆ ಅನ್ಸುತ್ತೆ, ಶಾಸ್ತ್ರಗಳೆಲ್ಲ ಮುಂದುವರಿಸಿ ಅಂತ ಅಜ್ಜಿ ಹೇಳ್ತಾರೆ. ಆಗ ಸರಿ ಆಯ್ತು ಅಂತ ನಿತ್ಯ ಅವರು ಒಪ್ಕೊಂತಾರೆ. ನಿಧಿನ ಕರ್ಕೊಂಬನ್ನಿ, ನನ್ ಮದ್ವೆಯಲ್ಲಿ ಅವಳು ಇರ್ಲೇಬೇಕು, ನನ್ ಪಕ್ಕದಲ್ಲೇ ಇರ್ಬೇಕು ಅಂತ ನಿತ್ಯ ಅವರು ಕೇಳ್ಕೊಂತಾರೆ. ಅವಳು ನನ್ ಪಕ್ಕನೇ ಇರ್ಲೇಬೇಕು ಅಂತ ನಿತ್ಯ ಅವರು ಹೇಳ್ತಾರೆ. ನಿತ್ಯ ಅವರು ಹೇಳ್ ಕಳ್ಸಿರ್ತಾರೆ. ಆಗ ನಿಧಿನ ಎಲ್ಲ ಕಡೆ ಹುಡ್ಕಾಡ್ತಾ ಇರ್ತಾರೆ. ಇನ್ನ ವಾಪಸ್ ಬರೋದಕ್ಕಂತೂ ಸಾಧ್ಯನೇ ಇಲ್ಲ ಅನ್ಸುತ್ತೆ. ಏನೇ ಇದ್ರೂ ಕರ್ಣನ್ ಜೀವನದಲ್ಲಿ ನಿತ್ಯ ಅನ್ನೋ ಹೊಸ ಆರಂಭ ಶುರುವಾಗಿದೆ. ಹಾಗೆ ಕರ್ಣನ್ ಜೀವನದಲ್ಲಿ ಖುಷಿ ಅನ್ನೋದು ಇನ್ನೆಲ್ಲ ಮುಗ್ದೋಗಿದೆ. ಆಗ ಇಲ್ಲಿ ಕರ್ಣನ್ ತಂದೆ ಮನ್ಸಲ್ಲೇ ಅನ್ಕೊಂಡು ತುಂಬಾ ಖುಷಿ ಪಡ್ತಾರೆ. ಆದ್ರೆ ಇಲ್ಲಿ karna ಮತ್ತೆ ನಿತ್ಯನ್ ಮದ್ವೆ ಆಗಿರಲ್ಲ. ಆದ್ರೆ ಇಲ್ಲಿ ಎಲ್ಲರ ಮುಂದೆ ಬಂದು ಅವರಿಬ್ರು ಮದ್ವೆ ಆಗಿದೆ ಅಂತ ನಾಟಕ ಮಾಡ್ತಾ ಇರ್ತಾರೆ. ಆದಷ್ಟು ಬೇಗ ತೇಜಸ್ ಎಲ್ಲೋಗಿದ್ದಾನೆ, ಯಾಕೆ ಹೋದ, ಆದಷ್ಟು ಬೇಗ ಎಲ್ಲರಿಗೂ ಎಲ್ಲ ವಿಷಯನೂ ಹೇಳ್ಬಿಡ್ಬೇಕು. ಇವಾಗ ಸದ್ಯ ಎಲ್ಲರಿಂದನೂ ಬಚಾವ್ ಆಗ್ಬೇಕು ಅಂತ, ಇವಾಗ ಶಾಂತಿಯಿಂದನೂ ನಾವು ಬಚಾವ್ ಆಗ್ಬೇಕು ಅಂತ, ಶಾಂತಿನೂ ಈಗ ಸಮಾಧಾನ ಆಗ್ಬೇಕು ಅಂತ ನಾವು ಇಬ್ರು ನಾಟಕ ಮಾಡ್ತಿದೀವಿ. ನಾನು ಮತ್ತೆ karna ಮುಂದೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಹಾಗಂತ ಅನ್ಕೊಂಡು ಮನ್ಸಲ್ಲೇ ನಿತ್ಯ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ karna ಅವರು ನನ್ನ ನಿಧಿ ಎಲ್ಲೋದ್ರು, ಆದ್ರೆ ನನಗೆ ಗೊತ್ತಿದೆ ನಿಧಿ ಅವ್ರಿಗೆ ನನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇದೆ, ಆದ್ರೆ ನನ್ನನ್ನ ತುಂಬಾ ಪ್ರೀತಿಸ್ತಿದ್ರು ಅಂತ ನನಗೆ ಗೊತ್ತಿದೆ. ಆದ್ರೆ ಎಲ್ಲಾನು ಹೇಳ್ಕೊಳ್ಳೋ ಅಷ್ಟರಲ್ಲಿ ಆದ್ರೆ ಆ ದೇವ್ರು ಎಲ್ಲ ನಮ್ಮಿಬ್ರನ್ನ ದೂರ ಮಾಡ್ಬಿಟ್ಟ. ನಾನು ಯಾವ್ದೇ ಕಾರಣಕ್ಕೂ ನಾನು ನಿಧಿನ ಬಿಟ್ಕೊಡೋದಿಲ್ಲ, ನಿಧಿನೇ ನನ್ನ ಹೆಂಡತಿ, ನಿಧಿಗೆ ನಾನು ತಾಳಿ ಕಟ್ಟೆ ಕಟ್ತೀನಿ. ಈ ನಾಟಕನ ಆದಷ್ಟು ಬೇಗ ಎಲ್ರ ಮುಂದೆ ಮನೆಯವ್ರ ಮುಂದೆ ಎಲ್ಲ ಹೇಳ್ಬಿಟ್ಟು ನಿಧಿಗೆ ಪ್ರಪೋಸ್ ಮಾಡ್ಬಿಡ್ತೀನಿ karna ಅವರು ಮನ್ಸಲ್ಲೇ ಅನ್ಕೊಂತಾ ಇರ್ತಾರೆ. ಆಗ karna ಅವ್ರಿಗೆ ನಿತ್ಯ ತಾಳ್ ತಾಯಿ ಆಗ್ತಿದ್ದಾರೆ ಅಂತ ಅನ್ನೋ ಸತ್ಯವಾಗಿ ಅವ್ರು ತುಂಬಾನೇ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ನಡೀತಾ ಇದೆ ಇಲ್ಲಿ ನಿತ್ಯ ಪ್ರೀತಿಸಿದ್ದು ತೇಜಸ್ನ, ಆ ತೇಜಸ್ನ ನಂಬಿ ನಿತ್ಯ ಅವರು ಕೆಟ್ಟ ನಿರ್ಧಾರ ತಗೊಂಡ್ಬಿಟ್ಟಿದಾರ, ತಪ್ಪದಾರಿ ಹಿಡ್ದಿದಾರ. ಈಗ ಬರೀ ಇವಾಗ ಏನ್ ಮಾಡೋದು, ಈಗ ಬರೀ ಮದ್ವೆ ನಿಂತೋಗಿರೋದಕ್ಕೆ ನಾನ್ ಬದುಕಲ್ಲ ಅಂತ ಹೇಳ್ತಿರೋ ಶಾಂತಮ್ಮ ಅವ್ರಿಗೆ ವಿಷಯ ಅವ್ರಿಗೇನಾದ್ರೂ ಗೊತ್ತಾದ್ರೆ ಏನಾಗುತ್ತೋ ಏನೋ. ಟೆನ್ಷನ್ ಮಾಡ್ಕೊಂಡು karna ಅವರು ನೋಡ್ತಾ ಇರ್ತಾರೆ. ಆಗ ನಿತ್ಯ ಅವರು ತಲೆ ಸುತ್ತು ತುಂಬಾ ತಲೆ ಸುತ್ತಿದೆ ಅಂತ ಮಂಟಪದಲ್ಲಿ ಕೆಳಗಡೆ ಬಿದ್ದೋಗ್ತಾರೆ. ಆಗ ಮನೆಯವರೆಲ್ಲರೂ ತುಂಬಾ ಟೆನ್ಷನ್ ಮಾಡ್ಕೊಂಡು ನಿತ್ಯ ಎದ್ದೋಳಮ್ಮ, ಏನಾಯ್ತಮ್ಮ ಅಂತ ಕೇಳ್ತಾರೆ. ನಿತ್ಯ ಎದ್ದೇಳಮ್ಮ, ಏನಮ್ಮ ಅಂತ ಗಾಬರಿ ಆಗ್ತಾರೆ. ಎಲ್ಲೋ ಹೀಗೆಲ್ಲ ಆಗಿದೆಯಲ್ಲ ಅದಕ್ಕೆ ತುಂಬಾ ಟೆನ್ಷನ್ ಆಗಿದೆ ಅನ್ಸುತ್ತೆ ನಿತ್ಯಂಗೆ. karna ನಿತ್ಯನ ಎತ್ಕೊಂಡು ಹೋಗು
ಅಂತ ಅಜ್ಜಿ ಹೇಳ್ತಾರೆ.
ಆಗಿದೆ ಅವ್ರಿಗೆ ನಿತ್ಯಂಗೆ ಅಂತ ಅಜ್ಜಿನೂ ಅಜ್ಜಿ ಹೇಳ್ತಾರೆ. ಹೇಗೆ ಎತ್ಕೊಂಡು ಹೋಗೋದು ಅಂತ karna ಅವರು ಯೋಚನೆ ಮಾಡ್ತಿರ್ತಾರೆ. ನಿಧಿನ ಬಿಟ್ರೆ ನಂಗೆ ನನ್ನ ಜೀವನದಲ್ಲಿ ಯಾರಿಗೂ ಪ್ರವೇಶ ಇಲ್ಲ, ನಿತ್ಯ ಅವ್ರನ್ನ ಹೇಗೆ ಎತ್ಕೊಂಡು ಹೋಗ್ಲಿ ಅವರು ಯೋಚನೆ ಮಾಡ್ತಿರ್ತಾರೆ. ಏನಪ್ಪ ಯೋಚನೆ ಮಾಡ್ತಿದ್ಯಾ, ಎತ್ಕೊಂಡು ಹೋಗು ಅಂತ ಅಜ್ಜಿ ಹೇಳ್ತಾರೆ. ಆಗ ನಿತ್ಯ ಅವ್ರನ್ನ ಎತ್ಕೊಂಡು ಹೋಗ್ತಾರೆ. ಏನಿಲ್ಲ, ಒಂದ್ ಸ್ವಲ್ಪ ಅವ್ರಿಗೆ ಸುಸ್ತಾಗಿದೆ ಅನ್ಸುತ್ತೆ ಅವ್ರಿಗೆ. ಏನಿಲ್ಲ, ಒಂದ್ ಸ್ವಲ್ಪ ಊಟ ಮಾಡಿ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ karna ಅವರು ಹೇಳ್ತಾರೆ. karna ನೀನೇ ಇದ್ದು ಇಲ್ಲಿ ನೋಡ್ಕೊ ಅಂತ ಶಾಂತಮ್ಮ ಮನೆಯವರೆಲ್ಲರೂ ಹೋಗ್ತಾರೆ. ಆಗ ಇಲ್ಲಿ ನಿಧಿನ ಹುಡ್ಕೊಂಡು karna ಹೋಗ್ತಾರೆ. ಆಗ ನಿಧಿ ಅವರು ಬೇಜಾರ್ ಮಾಡ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಂಡು ನನಗೆ ಮದ್ವೆ ಆಗಿದೆ ಅಂತ ತಾಳಿನ ಕಟ್ಕೊಂಡು ಹೋಗ್ತಾ ಹೋಗ್ತಾ ಇರ್ತಾರೆ. ಆಗ ನಿತ್ಯ ಅವ್ರಿಗೆ ಎಚ್ಚರ ಆಗುತ್ತೆ. ನಾನ್ ಯಾಕೆ ಇಲ್ಲಿ ಬಂದೆ, ನಂಗೆ ಯಾಕೆ ಈ ತರ ಆಯ್ತು, ನಂಗೆ ಯಾಕೋ ಒಂಥರ ತುಂಬಾ ಸುಸ್ತಾಗ್ತಿದ್ಯಲ್ಲ ಯೋಚ್ನೆ ಮಾಡ್ತಿರ್ತಾರೆ ನಿತ್ಯ ಅವರು. ಆಗ karna ಅವ್ರು ಬಂದು ಏನ್ ಮಾಡ್ತಿದ್ದೀರಾ ನೀವು, ಯಾಕೆ ಈ ತರ ಮಾಡ್ಕೊಂಡ್ರಿ, ನೀವ್ ಈ ತರ ಮಾಡ್ತೀರಾ ಅಂದ್ರೆ ನಂಗೆ ನಂಬಕ್ಕೆ ಆಗ್ತಿಲ್ಲ ನಿತ್ಯ. karna ಅವ್ರು ಹೇಳಿದಾಗ ಏನ್ ಮಾತಾಡ್ತಿದ್ದೀರಾ ನೀವು, ನಾವ್ ನಂಗೆ ನಂಬೋದಕ್ಕೆ ಆಗ್ತಿಲ್ಲ, ನಾನು ಯಾಕೆ ಇಲ್ಲಿಗೆ ಬಂದೆ, ನನ್ನನ್ನ ಯಾರು ಇಲ್ಲಿ ಕರ್ಕೊ ಬಂದ್ರು, ಏನಾಗಿದೆ ಅಂತ ನಂಗೆ ಏನೇನೋ ಮಾತಾಡ್ತಿದ್ದೀರಲ್ಲ ನೀವು, ನಂಗೆ ಯಾಕೋ ಊಟ ಮಾಡಿಲ್ಲ ಅಲ್ವಾ, ಅದಕ್ಕೆ ಸುಸ್ತಾಗ್ ಸುಸ್ತಾಗ್ತಿದೆ ಅಂತ ನಿತ್ಯ ಅವರು ಹೇಳಿದಾಗ ಆಗ karna ಅವರು ಇಲ್ಲ ನಿತ್ಯ, ನೀವು ತಾಯಿ ಆಗ್ತಿದ್ದೀರಾ. ಆಗ ನಿತ್ಯ ಅವ್ರಿಗೆ ಗಾಬರಿ ಆಗುತ್ತೆ, ತುಂಬಾ ಟೆನ್ಷನ್ ಮಾಡ್ಕೊಂತಾರೆ. ಏನ್ ಮಾತಾಡ್ತಿದ್ದೀರಾ karna, ಏನ್ ತಮಾಷೆ ಮಾಡ್ತಿದ್ದೀರಾ ಹೇಗೆ, ತಮಾಷೆಗೂ ಹಿಂಗ್ ಮಾತಾಡ್ಬೇಡಿ ನೀವು, ತಲೆ ಸುತ್ತಿದೆ ಅಂದಿದ ತಕ್ಷಣನೇ ತಾಯಿ ಆಗ್ತಿದ್ದಾರೆ ಅಂತನಾ, ನೀವ್ ಯಾವ ಡಾಕ್ಟರು ಅಂತ ನಿತ್ಯ ಅವ್ರು ಹೇಳಿದ ತಕ್ಷಣನೇ ಆಗ karna ಅವರು ನಾನು ಹೇಳ್ತಿರೋದೆಲ್ಲಾನು ನಿಜ, ಆದ್ರೆ ಎಲ್ರ ಮುಂದೆ ಹೇಳಕ್ ಆಗ್ತಿಲ್ಲ ಅಂತ ನಾನ್ ನಿಮ್ಮ ಹತ್ರ ಮಾತ್ರ ಹೇಳ್ತಿದ್ದೀನಿ, ಆದ್ರೆ ನಾನ್ ನಿಮ್ನ ಕೈ ಇಟ್ಕೊಂಡಾಗ್ಲೇನೆ ಕೈ ಇಟ್ಕೊಂಡಾಗ್ಲೇ ನಂಗೆಲ್ಲ ಗೊತ್ತಾಗ್ತು ನೀವು ತಾಯಿ ಆಗ್ತಿದ್ದೀರಾ, ನೀವ್ ಈ ತರ ತಪ್ಪು ಮಾಡೋದಕ್ಕೆ ಹೇಗ್ ಸಾಧ್ಯ ಅಂತ ನಂಗೆ ನಂಬೋದಕ್ಕೆ ಆಗ್ತಿಲ್ಲ, ಆದ್ರೆ ಎಲ್ಲಾದ್ರಲ್ಲೂ ಸರಿಯಾಗಿರೋ ನೀವು ಆದ್ರೆ ಈ ತರ ತಪ್ಪಾಗಿ ಹೆಜ್ಜೆ ಇಡೋದಕ್ಕೆ ಹೇಗ್ ಸಾಧ್ಯ ಅಂತ karna ಅವ್ರು ಕೇಳ್ತಾರೆ. ಆದ್ರೆ ಇಲ್ಲಿ ನಿತ್ಯಾಗೆ ಗಾಬರಿ ಆಗುತ್ತೆ. ನೀವೇ ಯೋಚನೆ ಮಾಡಿ ಅಂತ karna ಅವ್ರು ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ನಿಧಿನೇ ಯಾವತ್ತಿದ್ರು ನನ್ನ ಹೆಂಡ್ತಿ ಅಂತ karna ಹೇಳ್ತಾರೆ. ನಿಧಿ ಹತ್ರ ಕ್ಷಮೆ ಕೇಳಕ್ಕೆ ಅಂತ karna ಅವರು ಹುಡ್ಕೊಂಡು ಹೋಗ್ತಾರೆ. ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಯಾರೆಲ್ಲ karna ಧಾರಾವಾಹಿ ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಆದಷ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you so much for watching.